ಮಾತಾ ರೀತಿಡ್ಲ ಒಂಜಿ ಉಯಿಲು ಬುಡಿಯರನ ಒಂಜಿ ಪ್ರಮಾಣ ಮಲ್ಪರ್ನ ಒಂಜಿ ನಮ್ಮ ಇಲ್ಲಡಾಯಿನಂಚಿತ್ನ ಒವ್ವೇ ಒಂಜಿ ಉಂದೆಕ್ ತರೆ ತೊರೆತು ದುಡ್ಡು ಒಡೆಗೆ ಪಾಡೋಡು ನಮ್ಮ ಯಾನು ತುಳುನಾಡದ ಮಾತಾ ದೈವ ದೇವನ್ ಮಿತ್ತು ಪ್ರಮಾಣ ಮಲ್ತದ ಪನೊಂದುಲ್ಲ. ಇನಿ ಒಂದು ಒಬೇ ಒಂಜಿ ರಾಜಕೀಯ ಆಸೆಗೋಸ್ಕರತ್ತು ಏರೇನೋ ತರೆದೆಪ್ಪರೆಗೋಸ್ಕರ ಅತ್ತು ಮಾತ ನಿಗ್ಲೆಗೆ ತಿನ್ಯಾರಾಜಿಂಡ ತಿನೋಡ್ಚಿ ಎಂಕ್ಲು ತಿನ್ಪುಣಾಗ್ಲೊಂದು ಪಣ್ಯಾಗ್ಲೇನೆ ನಿಗ್ಲಿನಿ ಪಾರ್ಟಿದೊಲ ತೊಂದರತ್ತ ಹೊಂದಾಣಿಕೆ ಮಲ್ತೊಂದರತ್ತ. ದುಂಬು 10 ವರ್ಷದ ಎಂಕ್ಲು ದಾಖಲೆನ ದೆಪ್ಪುನಾಗ ಸೌಜನ್ಯನೇ ಪ್ರಾಯದ 18 ವರ್ಷದ ತೀರ್ಥದ 18 ಜೋಕ್ಲೆನ ಅತ್ಯಾಚಾರ ಮಲ್ತದ ಕೊಲೆ ಮಲ್ತನಂಚಿತ್ನ ಈ ದೇಶದ ಕಾನೂನು ಸಮೇತ ಪನ್ಪುಂಡು ಅಲ್ಪಸಂಖ್ಯಾತರ್ನಗಲು ಹಿಂದೂ ದೇವಸ್ಥಾನದ ಆಡಳಿತದ ಸಮಿತಿಡು ಸಮೇತ ಇಪ್ಪರೆ ಬಲ್ಲಿ ಎಂದು ಪಂಡದು ದಾಖಲೆ ಉಂಡು ಎನ್ನಡ ಕೊಡ್ತಂತ. ಕರ್ನಾಟಕ ರಾಜ್ಯದ 6584 ಜನ ಈ ಬಡ್ಡಿದ ದಂಧೆಡು ಪಾಪ ದುಡ್ಡು ಕಟ್ಟ್ಯರೆ ಬಡ್ಡಿ ಕಟ್ಟ್ಯರೆ ತೀರಂದೆ ಬಲಿದಾನ ಆತನುಂಡು, ಸುಸೈಡ್ ಮಲ್ತೊಂದನುಂಡು. ಓಲಾ ಹೌದಾನೆ ಧರ್ಮಸ್ಥಳ ಗ್ರಾಮಡು ಸೈತಿನಗಲು ಪೂರ ಸಿ ರಿಪೋರ್ಟ್ ಆಪುಣಿ ಆ ಸೈತಿನಂಚಿತ್ನ ಅತ್ಯಾಚಾರ ನಂಚಿತ್ನ ಪೊರ್ತುಡು ಏರ್ನ ಪುದರ್ ಬೈದಿನಿ. ಗೌಡರ ಆಡಳಿತಪ್ಪು ಕುಮಾರಸ್ವಾಮಿನ ಆಡಳಿತ ಉಪ್ಪುನಗನೇ ಎನ್ನ ಮಿತ್ತ ಆತಿನಂಚಿತ್ನ ರೌಡಿ ಲಿಸ್ಟ್ ದಾಯಕ ಪಣ್ಣಂದ್ರೆ ಅಪಗ ಈ ಬಿಜೆಪಿನ ಕಟ್ಟ್ಯಾರ ಅಂದ್ ಒಂದು ಮಾರ್ಗಡು ಬುರ್ದು ಹೋರಾಟ ಮಲ್ತನೆ ದಾಖಲೆ ಸರ್ಕಾರಿ ದಾಖಲೆಯನ್ನು ಸೋಮನಾಥ್ ನಾಯಕರನ್ನ ಇಲ್ಲಾರ್ದಗೊಂದು ದಾಖಲೆ ಕೊರ್ಪುನೆತ್ತು ಸರ್ಕಾರಿ ದಾಖಲೆಯನ್ನು ದೆತ್ತದೀನಿ ಪಬ್ಲಿಷ್ ಮಲ್ತೊಂದುಲ್ಲೇರು. ಈ ತಪ್ಪಲೆ ನಿಗಲ್ ಮಲ್ಪೊಲಿ ಅಂಚಂಡ ವಾ ದೇಶನ್ ಕಟ್ಟ್ಯಾರ ಮಲ್ತೊಂದುಲ್ಲರ ನಿಗಲು, ವಾ ಧರ್ಮನು ಕಟ್ಟ್ಯಾರ ಮಲ್ತೊಂದುಲ್ಲರ ನಿಗಲು, ಪೆತ್ತದ ಮಾಸನು ತಿನೊಲಿ ಪನ್ಪುಣಂಚಿತ್ ನಗಲ್ ಒಟ್ಟುಗು ನಿಗಲಿನಿ ಒಟ್ಟುಗು ಕುಲುದು ನಿಗಲು ಪ್ರಚಾರ ಮಲ್ತೊಂದುಲ್ಲರ ತಾವ. ಆ ಜೋಕುಲಿ ಏರ್ನ, ಆ 6 ವರ್ಷದ ಬಾಲೆ ಏರ್ನ, ಆ 9 ವರ್ಷದ ಪೊಣ್ಣು ಬಾಲೆ ಏರ್ನ, ಆ 16 ವರ್ಷದ ಪೊಣ್ಣು ಬಾಲೆ ಏರ್ನ. ಅಂಚಂಡ ಮಗಳಿಗೆ ಜನಸಾಮಾನ್ಯರ್ನ ಬೇನೆ, ಬಡವೆರ್ನ ಬೇನೆ, ದೀನ ದಲಿತರ್ನ ಬೇನೆ ಇಜ್ಜಿ ಮಗಳಿಗೆ ಮಗಳಿಗೆ ದಾಯ ಮತದಾನ ಮಲ್ಪೊಡು ಬಂದುಲೆ, ದಾಯ ಮತದಾನ ಮಲ್ಪೊಡು ತೇಜವದೆ ಮಲ್ಪುಣ ಚಿತ್ನಾತ್ ಎಂಕಲು ಪುಟ್ಟುಡ್ದೆ ರಾಷ್ಟ್ರೀಯ ಸ್ವಯಂ ಸೇವಕದ ಒಂಜಿ ಸ್ವಯಂ ಸೇವಕರ್ನಗಲು ಇನಿ ತಮ್ಮಣ್ಣೆ ಉಪ್ಪು, ಮಟ್ಟಣ್ಣವರ ಉಪ್ಪು, ದಾನೆ ಪ್ರಸನ್ನ ರವಿ ಉಪ್ಪು, ಏರೇರ್ ಎಂಕಲು ಹೋರಾಟಡುಲ್ಲನ ಪೂರಾ ಸಂಘ ಪರಿವಾರದ ಒಟ್ಟಿಗೆ ಕೆಲಸ ಮಲ್ತು ಬತ್ತನಗಲು, ಕೆಲಸ ಮಲ್ತು ಬತ್ತನಗಲು. ಯಾನು ಕೆನ್ನಿ ಈ ರಾಜ್ಯದ ಈ ಜಿಲ್ಲೆದ ಮಾತಾ ಒಂಜಿ ಹಿಂದುಲ್ನ ಇಲ್ಲಡೆ ಪೊದು ಕೆನ್ನಿ ಎಂಕಲು ದಾನೆ ಹಿಂದೂ ವಿರೋಧಿ ಚಟುವಟಿಕೆಯನ್ನು ಮಲ್ತದ ಕೆನ್ನಿ ಎಂಕಲು ಈತ ನೆಟ್ಟ ಸನಾತನ ಧರ್ಮಗೋಸ್ಕರ ಹೋರಾಟ ಮಲ್ತದ ಆತ ತಂದೆ ಸನಾತನ ಇನಿ ಪನ್ಪನಮ Soujanya ಪನ್ಪುನ ಬಾಲೆಗೋಸ್ಕರ ಕೆಲವರು ಪಣೊಂದುಲ್ಲೆರ್. ಎಂಚಿನ ಪಣೊಂದ್ರೆ ಒಂಜಿ ಪೊಣ್ಣಗೋಸ್ಕರ ಈತ್ ಹೋರಾಟ ಮಲ್ಪೊಡೊಂದುನ್ನ ಒಂದು ದೇಶದ ಒಂಜಿ ತೀರ್ಮಾನವನ್ನು ಒಂದು ಮಲ್ಪುಣಂಚಿತ್ನ ಓಟೊಂದು ಅಂಚಂಡ ಒಂಜಿ ಹಿಂದೂ ಬಾಲ್ಯದ ಅತ್ಯಾಚಾರ ನಡತನಂಚಿತ್ನ ಜಾಗೆ ಎಂಚಿನ ನಿಗಲ್ತುತ್ತರ. ಒಂಜಿ ಹಿಂದೂ ಪೊಣ್ಣನ ಅತ್ಯಾಚಾರ ಅದು ರಾಜ ರಸ್ತೆ ದಕ್ಕದು ಪೋತುನಂಚಿತ್ನ ಬರ್ಬರವಾಯಿನಂಚಿತ್ನ ಅತ್ಯಾಚಾರ ಕೊಲೆ ಪ್ರಕರಣ ಅಲ್ಲ ಮರ್ಮಾಂಗೋಗು ಪಗತದು ಚಿಗಿತ್ತದು ಚಿತ್ರಹಿಂಸೆ ಕೊರ್ದು ಅಲ್ಲ ಮರ್ಮಾಂಗೋಗು ಮಣ್ಣು ದಿಂಜಾದು ಅಲ್ಲ ತಿಗಲೆದ ಮಿತ್ತು ಕೆಲವು ತಿಕ್ಕಡು ತುಚ್ಚಿದು ವಾವಾ ರೀತಿದು ಅಲ್ಲೇನು ಬೀಭತ್ಸವಾದ ಕೊಲೆ ಮಲ್ತದೆ ರವಿನ ತೂಣುಂದಂಡ ಮಾತಿರ್ನ ಇಲ್ಲಡ್ಲ ಅಪ್ಪೆ ತಂಗಡಿ ಅಮ್ಮ ಅಜ್ಜಿ ಒಂಜಿ ಅಪ್ಪೆನಗ್ಲು ಇಲ್ಲ ಇಜ್ಜನ್ನಂಚಿತ್ನ ಇಲ್ಲು ಓಲಾಂಡ್ಲ ಉಂಡ, ಇಲ್ಲು ಓಲಾಂಡ್ಲ ಉಂಡ. ತುಳುನಾಡು ಪ್ರತಿಥಿ ಪಡೆಯಿನಂಚಿತ್ನ ಜಾಗ ಇನಿ ಧರ್ಮಸ್ಥಳ ಅಂದು ಪಂಡಂದಂಡ ಮಾತಾ ರೀತಿಡ್ಲ ಒಂಜಿ ಉಯಿಲು ಬುಡಿಯರನ ಒಂಜಿ ಪ್ರಮಾಣ ಮಲ್ಪರ್ನ ಒಂಜಿ ನಮ್ಮ ಇಲ್ಲಡಾಯಿನಂಚಿತ್ನ ಒವ್ವೇ ಒಂಜಿ ಉಂದೆಕ್ ತರೆ ತೊರೆತು ದುಡ್ಡು ಓಡೆಗೆ ಪಾಡೋಡು, ನಮ್ಮ ಓಲು ಪಾಡೋಡು, ಧರ್ಮಸ್ಥಳಡು ಪಾಡೋಡು, ಅಣ್ಣಪ್ಪ ಸ್ವಾಮಿನ ಉಂಡಿಗೆ ಪಾಡೋಡು, ಮಂಜುನಾಥ ದೇವರನ ಉಂಡಿಗೆ ಪಾಡೋಡು. ಅಂಚಿತ್ತನ ಜಾಗಡೆ ಅತ್ಯಾಚಾರ ಆದ ನ್ಯಾಯ ತಿಕ್ಕಜಿಂದು ಪಂಡಂದಂಡ ಒಂದು ಧರ್ಮ ವಿರೋಧಿ ಅತ್ತ, ಒಂದು ಸನಾತನ ಹಿಂದೂ ವಿರೋಧಿ ಅತ್ತ, ಹಿಂದೂ ವಿರೋಧಿ ಅತ್ತ. ಅಂಚಂಡ ತುಳುನಾಡು ಎತೋ ಸಾವಿರ ಧರ್ಮದೇವತೆಲುಲ್ಲ, ದೈವ ದೇವಿರುಂಡು. ಬಿರ್ಮೆರ್ ಸೃಷ್ಟಿ ಮಲ್ತನಂಚಿತ್ತನ, ನಾಗಬ್ರಹ್ಮೆರೇ ಸೃಷ್ಟಿ ಮಲ್ತನಂಚಿತ್ತನ, ಬ್ರಹ್ಮೆರ ಸೃಷ್ಟಿ ಮಲ್ತನಂಚಿತ್ತನ ಮಣ್ಣು ಒಂದು. ಅಂಚಂಡ ಮೂಲೆ ನ್ಯಾಯ ತಿಕ್ಕಜಿಂದು ಪಂಡಂದಂಡ ಇನಿ ಜಗತ್ತಡು ತುಳುನಾಡು ಪಂಡದಂಡ ಬುದ್ಧಿವಂತಿರ್ನ ನಾಡು ಪನ್ಪೇರು, ಬುದ್ಧಿವಂತಿರ್ನ ನಾಡು ಪನ್ಪೇರು ಉಡುಪಿ ಜಿಲ್ಲೆ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆನು. ಅಂಚಂಡ ನಮ ಮಲ್ತನಂಚಿತ್ನ ತಪ್ಪು ಎಂಚಿನ 12 ವರ್ಷದ ಮೊಗಲಿಗೆ ಒಂಜಿ ಬಾಲೆಗೆ ನ್ಯಾಯ ಕೊರಂದಾಗ್ಲು ನನ್ನ ಮಿತ್ತಿಗೆ ಮೊಗಲು ನ್ಯಾಯ ಕೊರಿಯರೆ ಉಂಡ ಬಂದುಲೆ. ಯಾನ ಪನ್ಪುಣಿ ಖಾಲಿ ಒಂಜಿ ಬಾಲೆಗೆ ನ್ಯಾಯ ಅತ್ತು, ಇಡೀ ತುಳುನಾಡದ ಎತೋ ಸಾವಿರ ದೈವ ದೇವರನ ಒಂಜಿ ಶಕ್ತಿದ, ಒಂಜಿ ಶ್ರದ್ಧೆದ, ಒಂಜಿ ಸತ್ಯದ, ಒಂಜಿ ಭಕ್ತಿದ ತಾನ ಒಂದು ಸ್ವಾಮಿ, ತಾನ ಒಂದು ತುಳುನಾಡು. ಅಂಚಂಡ ಒಂದಕ್ಕೆ ಮಾತೆರೆಗಳ ಈ ಅತ್ಯಾಚಾರದ ಮುಖಾಂತರ ಮೂಲು ನ್ಯಾಯ ತಿಕ್ಕಂದೆ ಅಂಚಂಡ ತುಳುನಾಟುಡು ದೈವ ದೇವೇರು ಓವುಲ ಇಜ್ಜಿಂದು ಪನ್ಪವರ ನಿಗಲು, ಪನ್ಪವರ ನಿಗಲು. ಒಂದು ಈ ತುಳುನಾಡದ ಜನಕಲ್ನ ಶಕ್ತಿಯ ಒಂದು ಐಕೋಸ್ಕರ ಎಂಕಲ್ ಪನ್ಪುಣಂಚಿತ್ ನಾವು ನಮ್ಮ ಜಗತ್ತಡು ಬುದ್ಧಿವಂತೇರಂದು ಬಂದು ದಾನೆ ಪುಗಾರ್ತೇನು ದೆತ್ತೊಂದನ ಆ ಬುದ್ಧಿವಂತಿಕೆನ ಈ ಚುನಾವಣೆದ ಪೊರ್ತುಡು ನಮ್ಮ ತೊಜ್ಪೋಡು.
ಧರ್ಮಸ್ಥಳ ಪನ್ಪುಣಂಚಿತ್ನ ಜಾಗ ಬರೇ ಧರ್ಮಸ್ಥಳ ಅತ್ತವು, ಅವು ನ್ಯಾಯಪೀಠವು, ಅವು ಧರ್ಮಪೀಠ ಪನ್ಪುಣಂಚಿತ್ತನ ಮನವರಿಕೆನ್ ಮಲ್ತೊಲ್ನೆ. ಯಾನು ತುಳುನಾಡದ ಮಾತಾ ದೈವ ದೇವನ್ ಮಿತ್ತು ಪ್ರಮಾಣ ಮಲ್ತದ ಪನೊಂದುಲ್ಲ ಇನಿ. ಒಂದು ಒಬೇ ಒಂಜಿ ರಾಜಕೀಯ ಆಸೆಗೋಸ್ಕರ ಅತ್ತು, ಏರೇನೋ ತರದೆಪ್ಪರೆಗೋಸ್ಕರ ಅತ್ತು, ಮೋದಿಜೀರೇನು ಆಡಳಿತದ ಜಪುಡವರ ಅತ್ತೊಂದು ಈ ಮತದಾನೋಡು ಎಂಕಲ್ ಕೇಳಂಚಿತ್ತ ತುಳುನಾಡದ ಮರ್ಯಾದಿದ ಪ್ರಶ್ನೆ. ಏಪ ಒಂಜಿ ಅತ್ಯಾಚಾರಿ ಇಪ್ಪುಣಂಚಿತ್ನ ಜಾಗೃತ ನಿಗಲು ರಾಜ್ಯಸಭಾ ಸದಸ್ಯರನ್ನಾದ ನಿಗಲು ಆಯ್ಕೆ ಮಲ್ಪೋರ ಜನಕ್ಲೇನು ಉಂದು ತಪ್ಪು, ಉಂದು ತಪ್ಪು, ಒಂದು ಎಂಕ್ಲೆಗ್ ಮಲ್ತನಂಚಿತ್ತನ ಅನ್ಯಾಯ ಅತ್ತ ನಿಗಲು. ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿಗ್, ಅಣ್ಣಪ್ಪ ಸ್ವಾಮಿಗ್, ಸತ್ಯದೇವತೆಗೆ ಮಲ್ತನಂಚಿತ್ತನ ಅನ್ಯಾಯ ನಿಗಲು. ನಿಗಲ್ನ ರಾಜ್ಯಕ್ಕೆ ನಿಗಲ್ನ ರಾಜಕೀಯ ಪಕ್ಷದೊಲ್ಲ ಹಿಡ್ದೀವಲ್ನಿ ಆ ಕ್ಷೇತ್ರಕ್ಕೆ ದಾಯಕಂತ ಪಾಡಿಯಾರು. ಉಂದಿ ಅಂಕಲ್ನ ಪ್ರಶ್ನೆ ಉಪ್ಪುನಂಚಿತ್ತವು, ಉಂದಿ ಅಂಕಲ್ನ ಪ್ರಶ್ನೆ ಇಪ್ಪುನಂಚಿತ್ನವು. ಎಂಕುಲು ಓಲೋ ಪಾತೆರ್ಂದಂಡ ಪಾತೆರ್ನ ಒಂಜೊಂಜಿ ತುಂಡುಲೆನ್ನು ದೆತ್ತು ನಿಗ್ಲು ವಿಡಿಯೋಡು ಪಾಡೊಂದು ನಿಗಲು ಆಯೆ ಕಾಂಗ್ರೆಸ್ ಆಯೆ ಬಿಜೆಪಿ ತೀರ್ಮಾನ ಮಲ್ಪೋರತ್ತ, ತೀರ್ಮಾನ ಮಲ್ಪೋರತ್ತ. ಮುರಾಣಿ ಮುರಾಣಿ ಮುಟ್ಟ ಇನಿ JDS ತಗಲು ದೇವೇಗೌಡರು ಪುಡು ಕುಮಾರಸ್ವಾಮಿ ಪಡು ಕೈಕಂದ ಮಾಸ ನಿಗ್ಲೆಗೆ ತಿನ್ಯಾರಾಜಿಂಡ ತಿನೋಡ್ಚಿ ಎಂಕ್ಲು ತಿನ್ಪುಣಾಗ್ಲಂದು ಪಣ್ಯಾಗ್ಲೇನು ನಿಗ್ಲಿನಿ ಪಾರ್ಟಿದೊಲ ತೊಂದರತ್ತ, ಹೊಂದಾಣಿಕೆ ಮಲ್ತೊಂದರತ್ತ. ಹ ಕುಮಾರಸ್ವಾಮಿನ ಹೊಂದಾಣಿಕೆ ಮಲ್ತೊಂದರತ್ತ ಧರ್ಮ ವಿರೋಧಿಲ್ನಗ್ಲೇನು ಹಿಂದೂ ವಿರೋಧಿಲ್ನಗ್ಲೇನು ಏತ ಸ್ಟೇಟ್ಮೆಂಟ್ ಕೊಡ್ತೇರು. ಇನಿ ದೇವೇಗೌಡರ ಆಡಳಿತಪ್ಪು ಕುಮಾರಸ್ವಾಮಿನ ಆಡಳಿತ ಉಪ್ಪುನಗನೇ ಎನ್ನ ಮಿತ್ತ ಆತಿನಂಚಿತ್ತ ರೌಡಿ ಲಿಸ್ಟ್ ದಾಯಕ ಪಣ್ಣಂದ್ರ ಅಪಗ ಈ ಬಿಜೆಪಿನ ಕಟ್ಟ್ಯಾರ ಒಂದು ಮಾರ್ಗಡು ಬೂರ್ದು ಹೋರಾಟ ಮಲ್ತನಕ್ ಏನ ಗೋವತ್ಯ ಮತಾಂತರದ ವಿರುದ್ಧ ಹೋರಾಟ ಮಲ್ತನಕ್ ಅಪಗ ಒಂದೇ ವಸಂತ ಬಂಗೇರು ಪಾಡ್ದನಂಚಿತ್ತನ ರೌಡಿ ಲಿಸ್ಟ್ ಎನ್ನ ಮಿತ್ತುಪ್ಪು ನೀನಿಲ್ಲ ನಿಗ್ಲಿನಿ ಮೆರೆ ಒಂದಿಜ್ಜರ ಆಗ್ಲೇನೆ ಒಟ್ಟುಗು ದೀವೊಂದು ಎಂಕಲ್ನ ಎಂಕಲ್ ಒಟ್ಟಿಗೆ ಈ ಸರ್ತಿಂದ ಬಂಡದು ಈ ತಪ್ಪಲೆ ನಿಗಲ್ ಮಲ್ಪೊಲಿ ಅಂಚಂಡ ವಾ ದೇಶನ್ ಕಟ್ಟ್ಯಾರ ಮಲ್ತೊಂದುಲ್ಲರ ನಿಗಲು, ವಾ ಧರ್ಮನು ಕಟ್ಟ್ಯಾರ ಮಲ್ತೊಂದುಲ್ಲರ ನಿಗಲು. ಪೆತ್ತದ ಮಾಸನು ತಿನೋಲಿ ಪನ್ಪುಣಂಚಿತ್ ನಗಲ್ ಒಟ್ಟುಗು ನಿಗಲಿನಿ ಒಟ್ಟುಗು ಕುಲುದು ನಿಗಲು ಪ್ರಚಾರ ಮಲ್ತೊಂದುಲ್ಲರ ತಾವ ಏರೆಗೋಸ್ಕರ ಧರ್ಮದ ಬೋಧನೆ ಮಲ್ಪೇರು. ಪಂಡಿ ಬೆಟ್ಟಕ್ಕೆ ಮನ್ಪರ ಅಯೋಧ್ಯದ ರಾಮ ಮಂದಿರ ಮಲ್ತ ಖಂಡಿತವಾದಲ ಕೋಟಿ ಕೋಟಿ ಪ್ರಣಾಮ ನಿಗಲೆಗ್. ಅಯೋಧ್ಯದ ರಾಮ ಮಂದಿರ ಒಂಜಿ ಬ್ರಹ್ಮಕಳಸ ಆತನಂದಾಂಡ ಪ್ರತಿಷ್ಠೆ ಆತನಂದಾಂಡ ಕೋಟಿ ಕೋಟಿ ಪ್ರಣಾಮ ನಿಗಲೆಗ್. ಅಂಚ ನವೇ ಭಕ್ತಿಯ ಮಂಜುನಾಥ ಸ್ವಾಮಿ ನಿಮಿತ್ತದಾಯ ಇಜ್ಜಿ, ಸತ್ಯ ದೇವತೆ ಧರ್ಮ ದೇವತೆ ನ್ಯಾಯ ದೇವತೆ ಆ ಅಣ್ಣಪ್ಪ ಸ್ವಾಮಿ ನಿಮಿತ್ತದಾಯ ಇಜ್ಜಿ ದಾಯ ಇಜ್ಜಿ. ಅವು ಏರ್ನ ದೇವೇರು ಸನಾತನ ಹಿಂದೂ ಧರ್ಮದ ದೇವರತ್ತೆ, ಸನಾತನ ಹಿಂದೂ ಧರ್ಮದ ದೇವರತ್ತೆ. ಅವು ಅಲ್ಪಸಂಖ್ಯಾತರನ್ನ ಕೈ ಕೆಂಚ ಪೋಂಡು ಬಂದುಲೆ ಎಂಚ ಪೋಂಡು ಬಂದುಲೆ ಅಲ್ಪಸಂಖ್ಯಾತನ ನಂಬಿಕೆ ಇಜ್ಜಂದಗಲ್ನ ಕೈಕ್ ಆ ಸನಾತನ ಹಿಂದೂ ದೇವರಿನ ಆಡಳಿತ ಮಲ್ಪೇರಂದು ಪಣ್ಣಂದಂಡ ಈ ದೇಶದ ಕಾನೂನು ಸಮೇತ ಪನ್ಪುಂಡು, ಈ ದೇಶದ ಕಾನೂನು ಸಮೇತ ಪನ್ಪುಂಡು ಅಲ್ಪಸಂಖ್ಯಾತರ್ನಗಲು ಹಿಂದೂ ದೇವಸ್ಥಾನದ ಆಡಳಿತದ ಸಮಿತಿಡು ಸಮೇತ ಇಪ್ಪರೆ ಬಲ್ಲಿ ಎಂದು ಪಂಡದು ದಾಖಲೆ ಉಂಡು ಏನಡ ಕೊಡ್ತಂದ ನಿಗಲಿ ಎಂಚ ಸ್ವಾಮಿ ಈ ದೇವಸ್ಥಾನದ ಜಾಗನೆ ಆಗಲ್ನ ಪುದರ್ಗ ಮಲ್ತು ಕೊರಿಯರತ್ತ ಅಲ್ಪಸಂಖ್ಯಾತರ್ನ ಎಂಚ ಮಲ್ತಾರ ನಿಗಲು? ಉದನ್ನು ಪ್ರಶ್ನೆ ಮಲ್ತಂದಂಡ ದೇಶ ಕಟ್ಟುನಿ ದೇಶ ಕಟ್ಟುನಿ ಬಿಜೆಪಿಗೆ ನೆರ್ಪೇರು ಮಗುಲು. ಅರೆ 55 ವರ್ಷ ಕಾಲಡು ಕಾಂಗ್ರೆಸ್ ತಗಲು ನೇ ಅತ್ಯಾಚಾರಿ ಅತ್ಯಾಚಾರಿ ರಕ್ಷಣೆ ಮಲ್ಪನಗ್ಲೇನು ಸಾಂಕದಂಡು. ಇನಿ ಒಂದೇ ಬಿಜೆಪಿ ರಾಜಕೀಯ ಪಕ್ಷ ಆಗ್ಲೇನು ಸಾಂಕೊಂದುಂಡು. ಎಂಕಲ್ ಹತ್ತು ಬಂದುಲೆ, ಎಂಕಲ್ ಹತ್ತು ಎಂಕಲು ಕೇನ್ ನಂಚಿತ್ನ ಒಂಜಿ ಬಾಲೆಗೆ ನ್ಯಾಯ ಕೇನ್ ಬೆಟ್ಟಿಗೆ ನಿಗಲಿಗೆ ಈತ ಬೇನೆ ಆಪುಂಡು ಪಂಡದ. ಐದು ದುಂಬು ಸೈತ ನಂಚಿತ್ತನ ಅಪ್ಪೆನಾಗಲಿ ತಂಗಡಿನಾಗಲಿ ಏತ ಜನ ಉಳ್ಳೇರು ಅವಳು, ಏತ ಜನ ಉಳ್ಳೇರು. ಅವೇ ಹಿಂದೂ ದೇವಸ್ಥಾನದ ಬರ್ಪುಣಂಚಿತ್ತನ ದಿನೊಟ್ಟು ಒಂಜಿ ದಿನೊಟ್ಟು ಬರ್ಪುಣಂಚಿತ್ತನ 4-5 ಕೋಟಿ ಇನಿ ಎತೋ ಸಾವಿರ ಗಟ್ಲೆ ಕೋಟಿ ಅದು ಪಾಪದಗಲ್ನ ಕರ್ನಾಟಕ ರಾಜ್ಯಡು 32 ಲಕ್ಷ ಜನಕ್ಲೆಗೆ ಸಾಲ ಕೊಡ್ತು ನಂಚಿತ್ತನ. ನಿನ್ನ ಯೋಚನೆ ಮಲ್ಪಡತ್ತಾ ಒಯ್ ಕಾಣ್ಲ ಐಕ್ ಕಾನೂನು ಬದ್ಧವಾಯಿನಂಚಿತ್ತನ ರೆಕಾರ್ಡುಲುಂಡ, RBI the permission ಉಂಡ, ಬಡ್ಡಿ ದಂಧೆ ವಾ ರೀತಿಗೆ ಮಲ್ತೊಂದುಲ್ಲೇರು. ಕರ್ನಾಟಕ ರಾಜ್ಯದ 6584 ಜನ ಈ ಬಡ್ಡಿದ ದಂಧೆಡ್ ಪಾಪ ದುಡ್ಡು ಕಟ್ಟ್ಯರೆ ಬಡ್ಡಿ ಕಟ್ಟ್ಯರೆ ತೀರಂದೆ ಬಲಿದಾನ ಆತನುಂಡು, ಸುಸೈಡ್ ಮಲ್ತೊಂದನುಂಡು. ಓಲಾನ್ಲೊಂಜಿ ಕೇಸ್ ಮಿನಿ ದಾಖಲಾತನಂಚಿತ್ನ ಉಂಡ ಕರ್ನಾಟಕ ರಾಜ್ಯಡು ತೊಜ್ಪಾಲೆ ನಿಗಿಲ್. ಧರ್ಮಸ್ಥಳ ಗ್ರಾಮೋಡು ಈತ ಅತ್ಯಾಚಾರ ಕೊಲೆ ಪ್ರಕರಣ ಆಂಡತ್ತ ಮಾತೆಕ್ಲ ಸಿ ರಿಪೋರ್ಟ್ ಆಪುಂಡತ್ತ ಆರೋಪಿ ಪತ್ತೆ ಆತಜೇರನ್ನು ಪಂಡದು. 10 36 37 ವರ್ಷದ ತುಂಬು ಸೈತನಂಚಿತ್ನ Vedavalli C report, Padmalatha C report, ಆನೆ ಮಾವುತ ಬಕ್ಕಾರ್ನ ತಂಗಡಿನ ಸಿ ರಿಪೋರ್ಟು. ಹೌದಾನೆ ಧರ್ಮಸ್ಥಳ ಗ್ರಾಮಡು ಸೈತಿನಗಲು ಪೂರ ಸಿ ರಿಪೋರ್ಟ್ ಆಪುನಿ. ಆ ಸೈತಿನಂಚಿತ್ನ ಅತ್ಯಾಚಾರ ನಂಚಿತ್ನ ಪೊರ್ತುಡು ಏರ್ನ ಪುದರ್ ಬೈದಿನಿ, ಏರ್ನ ಪುದರ್ ಬೈದಿನಿ. ಮಹೇಶ್ ಶೆಟ್ಟಿ thimarody ಬೈದಿನ, ಮಹೇಶ್ ಶೆಟ್ಟಿ ತಿಮರೋಡಿನ ಪುದರ್ ಬೈದಿ ಜೌಲು ಅತ್ಯಾಚಾರ ಮಲ್ತನೆಟ್ಟು. ಇನಿ ಏರು ಇಡೀ ಲೋಕ ಪನ್ನೊಂದುಂಡ ಅಗಲ್ನೇ ಪುದರ್ ಉಪ್ಪುನಿ ಅವಳು, ಇಡೀ ಊರು ಪನ್ನೊಂದಿತ್ತಿನ ಅಗಲ್ನ ಪುದರ್ನು ಎಂಕಲ್ನ ಪುದರ್ನತ್ತು ಅಗಲ್ನ ಪುದರ್ ಇತ್ತಿ ಪೆಟ್ಟಗ್ ಈ ರಾಜ್ಯದ ಒವೇ ಒಂಜಿ ಪೊಲೀಸ್ ಸ್ಟೇಷನ್ ಕೇಸ್ ದಾಯಾಪುಜಿ, ಕೇಸ್ ದಾಯಾಪುಜಿ. ಇನಿ ನಾಗರಿಕ ಸೇವಾ ಟ್ರಸ್ಟ್ದ ಸೋಮನಾಥ ನಾಯಕರೇ ನೀವು 4 ಬುಕ್ಕು ಮಲ್ತದೇರು. ಆ 4 ಬುಕ್ಕುಡು ಇನಿ ಕರ್ನಾಟಕ ರಾಜ್ಯದ ಸರ್ಕಾರಗಳಿಗೆ ಕಮ್ಮಿಡು ಕಮ್ಮಿ ಎಂಜಿ 350 ಒಂಜಿ ಸಾವಿರ ಸಿವಿಲ್, ಕ್ರಿಮಿನಲ್ ಬೇತೆ ಬೇತೆ ರೀತಿಯ ವ್ಯಾಜ್ಯలు ಮಲ್ಪುನಾತ್ ದಾಖಲೆ, ಸರ್ಕಾರಿ ದಾಖಲೆಯನ್ನು ಸೋಮನಾಥ್ ನಾಯಕರನ್ನ ಇಲ್ಲಾರ್ದಕ್ಕೊಂದು ದಾಖಲೆ ಕೊರ್ಪುನೆತ್ತು ಸರ್ಕಾರಿ ದಾಖಲೆಯನ್ನು ದೆತ್ತದೀನಿ ಪಬ್ಲಿಷ್ ಮಲ್ತೊಂದುಲ್ಲೇರು. ಈ ದೇಶದ ಕಾನೂನು, ಈ ದೇಶದ ಶಾಸಕಾಂಗದ ವ್ಯವಸ್ಥೆ ಕೇನಡತ್ತೊಂದೇನು? ಛೇ, ಇಂಚಿತ್ತನ ಊರುನು ದೇಶನೇ ಲಗಡಿ ಕೊರ್ಪುನಂಚಿತ್ತನ ಕೆಲಸ ಮಲ್ತ ಪಾಪದ ಕೆಲಸ ಮಲ್ತಾರ ತನಿಗಲು ಧರ್ಮಸ್ಥಳದಕಲು. ಹೇ, ಎರಳ್ಲಕ್ಕೆ ನೋಡತ್ತ ಈತ ನೆಟ್ಟ ಏರ್ಲಾ ಕೇಂಡ್ ಜಿರು ದಾಯೆ ತಪ್ಪು ಮಲ್ತೊಂದುಲ್ಲರು, ದಾಯೆ ಕಿನ್ಯ ಕಿನ್ಯ ಮದ್ಮಲಾಯಿನ ಪೊಣ್ಣುಲೇನ ಅತ್ಯಾಚಾರ ಮಲ್ತ ತಕ್ಕೊಂದುಲ್ಲರು, ಅಗಲ ಮಿತಿ ಈ ರೀತಿದ ಅತ್ಯಾಚಾರ ಮಲ್ತದು ತಿಗಲೆಗ್ ಪೂರ ತುಚ್ಚಿದು ಮರ್ಮ ಅಂಗೋಗು ಮಣ್ಣು ಪಾಡ್ದು ಕೆರೊಂದುಲ್ಲರ, ದಾಯೆ ಕೆರೊಂದುಲ್ಲರು. ಒವ್ವಾಣ್ಲ ಒಂಜಿ ರಾಜಕೀಯ ವ್ಯಕ್ತಿ ಇನಿ ಪೊರ್ತು ಮುಟ್ಟ ಕೇಂಡೆನಾ? ಇನಿ ಕೇಂಡೆನಯ? ಒಂಜಿ ಇಲ್ಲದ ಬಾಲೆ ತಪ್ಪು ಮಲ್ಪುನಗ ಅಮ್ಮೆ ಸರಿಯಾದ ಇತ್ತೆಂದಂಡ, ಅಮ್ಮೆ ಕೇಂಡೆಂದಂಡ ಬಾಲೆಗ್ ಪೆಟ್ಟು ಪಾಡ್ದು ಇಂಚಿನ ತಪ್ಪು ಮಲ್ಪೊಡ್ಚಿ ಪಂಡಂದಂಡ ಆಯ್ ದುಂಬುದ ತಪ್ಪು ಮಲ್ಪುವೇನ? ಇನಿ ದಾನೆ ಆತಂಡ್ರಿ ಮಾತೆರ್ಲ ಸನಾತನ ಹಿಂದೂ ಧರ್ಮದ ಈ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರ ದಬ್ಬೆದ ಕಾಸು ಸಾವಿರ ಸಾವಿರ ಕೋಟಿ ದುಡ್ಡುನು ಮಾತಾ ರಾಜಕೀಯ ಪಕ್ಷದ ಲೀಡರ್ನಗಲ್ನ ಮೋನೆಗ್ ಪೂಜಿದು ಇನಿ ಮಾತೆರ್ಲ ಈರು ಮಲ್ತನಂಚಿತ್ತನ ಮಾತಾ ಕೆಲಸಲ ಪ್ರಶಂಸನೀಯ ಅಂದು ಪಂಡದು ಪುಗರ್ನೆಡ್ದೋಸ್ಕರತ್ತ ಇನಿ ಇಂಚಿತ್ತನ ಪರಿಸ್ಥಿತಿ ನಿರ್ಮಾಣ ಆಯ್ನಿ, ನಿರ್ಮಾಣ ಆಯ್ನಿ. ಇನಿ ಒವೇ ಒಂಜಿ ರಾಜಕೀಯ ಪಕ್ಷದ ಮೊಗಲೇನ್ ಪ್ರಶ್ನೆ ಮಲ್ಪನಂಚಿತ್ತನ ಪರಿಸ್ಥಿತಿ ಇಜ್ಜೇರಿ. ಇನಿ ಬಿಜೆಪಿ ಉಪ್ಪಡು, ಇನಿ ಕಾಂಗ್ರೆಸ್ ಉಪ್ಪಡು, ಇನಿ ಜೆಡಿಎಸ್ ಉಪ್ಪಡು, ಪೂರ ಮೊಗನ್ನ ಕೈತ ಅಡಿಟ್ ನಸ್ತ ಮಸ್ತಕರಾದ ಕರಿನ 76 ವರ್ಷದ ಸ್ವಾತಂತ್ರ್ಯ ಭಾರತಡು ಮೊಗಲ್ನ ಕಾರ್ದ ತಿರ್ತಡು ಬೂರ್ದು ನತಮಸ್ತಕರಾದ ಬದುಕಿನಂಚಿತ್ನ ಪಕ್ಷಲೊಪ್ಪು ನಿಮೂಲು ಮೊಗಲೆಡ್ದ ನ್ಯಾಯ ಕೊದುಪಾರ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಯಾನಕಿ ತುಳುನಾಡದ ಈ ದೇಶದ ಈ ರಾಜ್ಯದ ಮಾತಾ ಜನತೆಗೆ ಕಳಕಳಿಯಾಯನ ಪರಿಪರಿಯಾಯನ ಅಂಚಿತ್ನ ವಿನಂತಿ ಮಲ್ಪಣಂಚಿತ್ ನಾವು ತುಳುನಾಡು ಧರ್ಮ ದೇವತೆಲನ ಬೀಡು ಉಂಟು, ಧರ್ಮ ದೇವತೆಲನ ಬೀಡು. ಇನಿ ಆ ಧರ್ಮಸ್ಥಳೋಡ ಆಯ್ನಂಚಿತ್ನ ನ್ಯಾಯ ತೀರ್ಮಾನಲು ಪಟ್ಟು ಬರಕೆಲು ಆಪುನಂಚಿತ್ತನ ಆಣೆ ಪ್ರಮಾಣಲು ಜಗತ್ತುಡು ಓಲ್ಲ ನಡಪುಜಿ. ಅಂಚಿತ್ನ ಜಾಗಡು ಈ ಬಾಲದ ಮಿತ್ತು ಆಯ್ನಂಚಿತ್ತನ ನೆಡ್ದು ದುಂಬು ಸೌಜನ್ಯ ಸೈಪು ನೆಡ್ದು ದುಂಬು ಸೌಜನ್ಯನ ಅತ್ಯಾಚಾರ ಕೊಲೆ ಆಪು ನೆಡ್ದು ದುಂಬು 10 ವರ್ಷದ ಎಂಕ್ಲು ದಾಖಲೆನ ದೆಪ್ಪುನಾಗ ಸೌಜನ್ಯನೇ ಪ್ರಾಯದ 18 ವರ್ಷದ ತೀರ್ಥದ 18 ಜೋಕ್ಲೆನ ಅತ್ಯಾಚಾರ ಮಲ್ತದ ಕೊಲೆ ಮಲ್ತನಂಚಿತ್ ನಾವು ದಾಖಲೆ ಬಂದಲೆ ಒಂದು ಒಂದು ದಾಖಲೆ ಒಂದು.
ಮಹೇಶ್ ಶೆಟ್ಟಿ ಒವೇ ಒಂಜಿ ಆಸೆಗ್, ಒವೇ ಒಂಜಿ ಅಂತಸ್ತಗ್, ಒಂಜಿ ರಾಜಕೀಯದ ಆಸೆಗ್ ಬೋಡಾದ ಸೃಷ್ಟಿ ಮಲ್ತನಂಚಿತ್ತನ ಅಂಕಿಅಂಶ ತವು. ಸೌಜನ್ಯ ಸೈಪು ಹಿಡ್ದು 2002 2012ನೇ ಮುಟ್ಟ ಎಂಕಲ್ ದೆತ್ತನಂಚಿತ್ನ ದಾಖಲೆಡು 424 ಅಸಹಜ ಸಾವು, ಐಟು ಸೊನ್ಪತ್ತಾಜಿ ಮಹಿಳಾ ಮತ್ತು ಮಕ್ಕಳು, IT ಪುರಂಚಿತ್ನ ಅಂಕಿಅಂಶ ಏತಂದು ಪಂಡ 49 ಜನ ಪೊಣ್ಣು ಜೋನಗಲು ಉಲ್ತಗಲು ಏರು ಎಂಚಿನ ದಾಯಕ ಬತ್ತೇರು ಧರ್ಮಸ್ಥಳಗು ಸೈತ್ಯರೆಂಚ ನೀರುಡು ಮುರ್ಕ್ಯರ ಅತ್ಯಾಚಾರ ಅಂಡ ಉಚ್ಚು ತುಚ್ಚಿಂಡ ಆಕ್ಸಿಡೆಂಟ್ ಅಂಡ ದಾಲಜ್ಜಿ ಅಪ್ಪೆ ಅಮ್ಮೆ ಏರು ಎಂಚಿನ ಗೊತ್ತುಚ್ಚಿ. ಆ 49 ಪೊಣ್ಣು ಜೋಕುಲು ಅಪ್ಪೆ ನಗಲ್ ನೆಟ್ಟು ಈ 18 ವರ್ಷದ ತೀರ್ತದ ದಾನೇನಿ 18 17 ವರ್ಷದ ಸೌಜನ್ಯನ ಅತ್ಯಾಚಾರ ಮಲ್ತದ ಮುಕು ತಿಂತೆರ. ಅವೇ ರೀತಿ ಏಪ 10/10/2012 ಆ ಸೌಜನ್ಯನ ಬಾಡಿ ಬೆತ್ತಲಾದ ಬೆತ್ತಲಾದ ಒಂಜೇ ಒಂಜಿ ಡ್ರೆಸ್ ಇಜ್ಜಂದೆ ಒಳ ಉಡುಪು ಇಜ್ಜಂದೆ ಇಂಚ ತಿಕ್ಯೋಲ. ಅವೇ ರೀತಿ ಈ 18 ಪೊಣ್ಣು ಜೋಕುಲ್ನ ಬಾಡಿ ತಿಕ್ಕದಂಚಿತ್ನ ಒಂದು ನೇತ್ರಾವತಿಡು, ಒಂದು ನೇತ್ರಾವತಿಡು ಆ ಜೋಕುಲು ಏರ್ನ, ಆ 6 ವರ್ಷದ ಬಾಲೆ ಏರ್ನ, ಆ 9 ವರ್ಷದ ಪೊಣ್ಣು ಬಾಲೆ ಏರ್ನ, ಆ 16 ವರ್ಷದ ಪೊಣ್ಣು ಬಾಲೆ ಏರ್ನ, ಏರ್ದ ಏರು ಕೇಣ್ಣು ಬಂದುಲೆ. ಈ ಸತ್ಯನ ಎಂಕ್ಲು ಕೇಂಡಂದಂಡ ಎಂಕ್ಲು ಸಮಾಜ ಗಾತುಕೆರಾಪನ ಎಂಕ್ಲು ಎಂಕ್ಲು ಧರ್ಮ ವಿರೋಧಿ ಲಾಪನ ಎಂಕ್ಲು ಅಂಚಂಡ. 12 ವರ್ಷೋಡು ನ್ಯಾಯಕ್ಕೆಂದ ಇನಿ ಒಂಜಿ ಮಗೆ ಒವೇ ಒಂಜಿ ಕಾಂಗ್ರೆಸ್, ಒವೇ ಒಂಜಿ ಬಿಜೆಪಿ, ಒಂಜೇ ಒಂಜಿ JDS the ಒವೇ ಹೂವಾಣ್ಲ ಒಂಜಿ ನಾಯಕೆ ಬತ್ತದ ಎಂಕ್ಲು ನ್ಯಾಯ ದೆಪ್ಪಾದ ಕೊರ್ಪೆ ಅನ್ಪಣಂಚಿತ್ನ ಪಾತೆರ ಬರ್ಪುಜಿ. ಇನಿ ಏರು ಅತ್ಯಾಚಾರ ಮಲ್ತದು ಇಡೀ ಪ್ರಕರಣವನ್ನು 12 ವರ್ಷ ಮುಚ್ಚಿದು ಪಾಡ್ಯರೆಗೋಸ್ಕರ ಸತ ಪ್ರಯತ್ನ ಮಲ್ಪುಣಂಚಿತ್ತನ ಜನಕ್ಕಲ್ನ ಕೈಕಾರ ಪತ್ತದ ಇನಿಲ ನತಮಸ್ತಕರಾದ ಅಗಲ ಕಾರ್ದ ಮುದಲಿಗೆ ಪೋದು ಕೇನು ಎರತ್ತ ಮಗುಲು ಅಂಚಂಡ ಮಗಳಿಗೆ ಜನಸಾಮಾನ್ಯರ್ನ ಬೇನೆ, ಬಡವೆರ್ನ ಬೇನೆ, ದೀನ ದಲಿತರ್ನ ಬೇನೆ ಇಜ್ಜಿ ಮಗ್ಳಿಗೆ. ಮಗಳಿಗೆ ದಾಯ ಮತದಾನ ಮಲ್ಪೊಡು ಬಂದುಲೆ, ದಾಯ ಮತದಾನ ಮಲ್ಪೊಡು, ದಾಯ ಮತದಾನ ಮಲ್ಪೊಡು. ಮೊಗಲು ಪಂಡಿ ಬೆಟ್ಟಕ್ಕೆ ಪನ್ಪೆರು ಇನ್ ಆಯ ಗೆಂದಿ ಎಂದಂಡ ಈ ದೇಶ ಆಲಾಪುಂಡು ನಡಪರೆ ಬಿಡುಪುಜೆರು. ಅರೆ ಸ್ವಾಮಿ, ಈ ದೇಶ ನಮ್ಮ ಪುಟ್ಟೊಡ್ದು ದುಂಬೆ, ನಮ್ಮ ಪುಟ್ಟೊಡ್ದು ದುಂಬೆ ಈ ದೇಶಡು ಮೊಘಲರ್ ನಗಲು, ಬ್ರಿಟಿಷರ್ ನಗಲು, ಬೇತೆ ಬೇತೆ ರೀತಿಡು ಬರ್ತದೆ ಈ ದೇಶ ದೋಚರೆ ಬತ್ತಿತ್ತು ನಗಲು. ಆ ಕಾಲೊಡೆ ಈ ದೇಶ ದೋಚರೆ ಆತಜಿ ಬಂದಲೆ. ಒಂದು ನೆನಪುದಿಲೆ, ಒಂದು ನೆನಪುದಿಲೆ, 140 140 ಕೋಟಿ ಹಿಡಿದು ಮಿತ್ತ ಜನಸಂಖ್ಯೆ ಉಪ್ಪುನಂಚಿತ್ನ ಈ ಭಾರತ ದೇಶೊಡಿನಿ ವಾ ಪರಿಸ್ಥಿತಿ ನಮ್ಮ ಬದುಕೊಂದಿಲ್ಲ. ಪಂಡಿ ಬೆಟ್ಟಗೆ ಬನ್ಪೆರು, ಪಂಡಿ ಬೆಟ್ಟಗೆ ಬನ್ಪೆರು, ಈ ರಾಜ್ಯಕ್ಕೆದ ವ್ಯವಸ್ಥೆದೋಸ್ಕರ ಜನ ಶ್ರೀಮಂತರಾದ ಬದುಕೊಂದಿಲ್ಲ ನಮ್ಮ ಅಂದ್ಪಂಡದು ಓಲುಂಡು ಬಂದುಲೆ.